ಅವರ ಆರೋಗ್ಯ ಪರೀಕ್ಷೆ ಅಥವಾ ಇನ್ಯಾವುದಾದ್ರು ಇದಿದ್ದರೆ ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.
ನಮ್ಮ ಈ ದ್ವಾರಕಾ ನಗರ ಹೊಸಕೆರೆಹಳ್ಳಿ ಸುತ್ತಮುತ್ತ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇದೇ ಫಸ್ಟು ಲ್ಯಾಬು.
ಇದರಿಂದ ತುಂಬ ಪ್ರಯೋಜನ ಆಗ್ತಾಯಿದೆ. ನನಗೆ ಅಲ್ಲ, ನನ್ನಂಥ ವಯಸ್ಸಾದವ್ರಿಗೆ ಎಲ್ಲರಿಗೂ ಇದು ತುಂಬ ಅನುಕೂಲವಾಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಹೊಸಕೆರೆಹಳ್ಳಿ ವಾರ್ಡಿನ ದ್ವಾರಕಾ ನಗರದಲ್ಲಿರುವ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಕೃಷ್ಣ laboratory diagnostic ಸೆಂಟರ್ ಅನ್ನು ಅಕ್ಕಯಮ್ಮ ಕೃಷ್ಣಪ್ಪನವರು ಉದ್ಘಾಟಿಸಿದರು. ಈ laboratory diagnostic ಉನ್ನತವಾದ ರಕ್ತ ಪರೀಕ್ಷಾ ಕೇಂದ್ರ ಹೊಂದಿದ್ದು, ಸುತ್ತಮುತ್ತಲೂ ಇದರ ಸದುಪಯೋಗವನ್ನು ಜನರು ಬಳಸಿಕೊಳ್ಳಬೇಕು ಎಂದು ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಡಾಕ್ಟರ್ ಕೆ ನರಸಿಂಹರವರು ಸುದ್ದಿಗಾರರಿಗೆ ತಿಳಿಸಿದರು. ಈ ಪರೀಕ್ಷಾ ಕೇಂದ್ರದಲ್ಲಿ ಪ್ರೆಸಿಡೆಂಟ್ ಆದ ಡಾಕ್ಟರ್ ಅಪರ್ಣಾ ಮತ್ತು ವೈಸ್ ಪ್ರೆಸಿಡೆಂಟ್ ಆದ ಡಾಕ್ಟರ್ ಸ್ಪಂದನ ಅವರು ವೈದ್ಯ ವೃತ್ತಿಯಲ್ಲಿ ಅತ್ಯಂತ ಅನುಭವ ಹಾಗೂ ವೃತ್ತಿಪರ ವೈದ್ಯರಾಗಿದ್ದು, ಹಿರಿಯ ವೈದ್ಯರ ಮಾರ್ಗದರ್ಶನದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಈಗ ಇಲ್ಲಿ ದ್ವಾರಕಾ ನಗರದ ಒಂದು ಮೇಯ್ನ್ ರೋಡಲ್ಲಿ ಒಂದು ಕೃಷ್ಣ diagnostic laboratory ಅಂತ ಓಪನ್ ಆಗ್ತಾಯಿದೆ. ಅದು ಈ diagnostic laboratory backed by professional doctors. So ಹಾಗಾಗಿ ಇಲ್ಲಿನ ದ್ವಾರಕಾ ನಗರದ ಜನತೆ ಹಾಗೂ ಅಲ್ಲಿ ಸುತ್ತಮುತ್ತ ಇರುವ ಜನತೆಗಳು ಈ ಒಂದು ಸೌಲಭ್ಯವನ್ನು ಉಪಯೋಗಿಸಿ ಅವರ ಆರೋಗ್ಯ ಪರೀಕ್ಷೆ ಅಥವಾ ಇನ್ಯಾವುದಾದ್ರು ಇದಿದ್ದರೆ ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಸೊ ತಾವು ಎಲ್ಲ ಈ ದ್ವಾರಕಾ ನಗರದ ಎಲ್ಲ ನಿವಾಸಿಗಳು ಮತ್ತು ಸುತ್ತಮುತ್ತ ಇರುವ ಎಲ್ಲ ನಿವಾಸಿಗಳು ಬಂದು ಇಲ್ಲಿನ ಒಂದು laboratory ಯ ಪರೀಕ್ಷೆಯಲ್ಲಿ ಮಾಡಿಸಿ ನಿಮ್ಮ ನಿಮ್ಮ ಏನಾದರೂ ಕಾಯಿಲೆ ಅಥವಾ ರೋಗ ಇದ್ದರೆ ಅದನ್ನು ಪರಿಹಾರ ಮಾಡ್ಕೋಬೋದು. ಸೊ ನನ್ನ ಹೆಸರು ರಾಮಚಂದ್ರಪ್ಪ ಅಂತ. ಸೊ ಸೊ ಈ ಒಂದು diagnostic ಸೆಂಟ್ರಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ಆಶಯಿಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೆ ನರಸಿಂಹ ಅಂತ. ನಾನು ಎಮರ್ಜೆನ್ಸಿ ಫಿಸಿಷಿಯನ್ನು. ಇದು ನಮ್ಮ ತಂದೆಯವರ ಹೆಸರಿನಲ್ಲಿ ಕೃಷ್ಣ diagnostic centre, ಕೃಷ್ಣಪ್ಪನವರು. ಇಲ್ಲಿ ನಾವು ಹುಟ್ಟಿ ಬೆಳೆದ ಜಾಗ ಇದು. ದ್ವಾರಕಾ ನಗರ, ಶ್ರೀನಗರ, ದ್ವಾರಕಾ ನಗರ, ಹೊಸಕೆರೆಹಳ್ಳಿ, ಇದು ಸುತ್ತ ನಾನು ಚಿಕ್ಕ ವಯಸ್ಸಿಂದ ಇಲ್ಲೇ ಬೆಳೆದು ಎಲ್ಲ ನೋಡಿರೋಂಥ ಜನಗಳು. ಹಾಗಾಗಿ ಇಲ್ಲಿ ಜನಗಳಿಗೆ ಒಂದು ಸೌಕರ್ಯ ಆಗಬೇಕು, ಅನುಕೂಲ ಆಗಬೇಕು ಅಂತ ಹೇಳಿ ಒಂದು ಒಳ್ಳೆಯದಾದ ಉತ್ತಮವಾದ ಗುಣಮಟ್ಟದ ಒಂದು ಲ್ಯಾಬನ್ನು ತೆಗಿಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಹಾಗಾಗಿ ನಾನು ಇದು ನ್ಯಾಷನಲ್ ಅಕ್ರಿಡೇಷನ್ ಇರುವಂಥ ಲ್ಯಾಬನ್ನು ನಮ್ಮ ಈ ದ್ವಾರಕಾ ನಗರ ಹೊಸಕೆರೆಹಳ್ಳಿ ಸುತ್ತಮುತ್ತ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇದೇ ಫಸ್ಟು ಲ್ಯಾಬು ಈ ಸೆಂಟ್ರ್ನಲ್ಲಿ. ಹಾಗಾಗಿ ಸಾರ್ವಜನಿಕರಿಗೆ ಅಥವಾ ಯಾರಾದರೂ ಸಂಬಂಧಪಟ್ಟ ಪೇಷಂಟ್ಗಳಾಗಲಿ ಇಲ್ಲಿ ಬಂದು ಇಲ್ಲಿ ಸೌಲಭ್ಯಗಳಿರುತ್ತೆ, ಬರಬೇಕು. ಹಾಗೂ ಇಲ್ಲಿ ನಾವು ಹೋಮ್ ಕಲೆಕ್ಷನ್ ಕೂಡ ಇರುತ್ತೆ.
ಯಾವುದೇ ಪೇಷಂಟ್ಸು ನಮಗೆ ಫೋನ್ ಮಾಡಿದ್ರು ಕೂಡ ನಾವು ಕೂಡ ನಮ್ಮ ಸ್ಟಾಫ್ ಕೂಡ ಬಂದು ಅಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ. So we all wish, we want everybody to involve here. ಇಲ್ಲಿ ಎಲ್ಲ ಸೌಕರ್ಯಗಳು ತಗೋಬೇಕು ಅಂತ ಹೇಳಿ ನನ್ನ ಕಳಕಳಿ ಮನವಿ ಮಾಡ್ತೀನಿ.
ಸರ್, ಸೌಲಭ್ಯ ಏನೇನು ಅನುಕೂಲ ಇದೆ ಸರ್?
ಇಲ್ಲಿ ಈಗ ಇರೋವಂಥದ್ದು ಒಂದು ಬ್ಲಡ್ ಟೆಸ್ಟ್ ಮಾಡ್ತಾಯಿದ್ವಿ, basic blood test, advance blood test ಎಲ್ಲ ಮಾಡ್ತಾಯಿದ್ವಿ. ಎಲ್ಲ ರಿಪೋರ್ಟ್ಸ್ ಎಲ್ಲ ಆದಷ್ಟು ಬೇಗ ಒಂದು ಸಾಫ್ಟ್ ಕಾಪಿ ಅಂತ ಒಂದು ವಾಟ್ಸಪ್ ಮುಖಾಂತರ ಕಳಿಸ್ಕೊಡ್ತೀವಿ. ಇನ್ನೊಂದು ಹಾರ್ಡ್ ಕಾಪಿ ಕೂಡ ನಾವು ಡಿಸ್ಪ್ಯಾಚ್ ಕೂಡ ಮಾಡ್ತೀವಿ. ಯಾರಾದರೂ ತೀರಾ ಕಷ್ಟ ಬರಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ನಮ್ಮ ಹೋಮ್ ಕಲೆಕ್ಷನ್ ನಮ್ಮ ಸ್ಟಾಫ್ ಕೂಡ ಬರ್ತಾರೆ. ಹಾಗೆ ಮುಂದಕ್ಕೆ ಇಲ್ಲಿ ಒಂದು ECG ಮತ್ತು ಸ್ಕ್ಯಾನು ಎಲ್ಲ ಒಂದೊಂದು ಮಾಡಬೇಕು ಅಂತ ನನ್ನ ಆಸೆ ಇದೆ. ಹಾಗಾಗಿ ಅದು ಕಾಲಕ್ರಮೇಣ we will take that into the note to start soon.
Okay sir, ಇದು laboratory ಟೈಮಿಂಗ್ಸ್ ಯಾವ ಥರ?
ಈಗ ಬೆಳಗ್ಗೆ ನಾವು ಲ್ಯಾಬ್ 6:30ಗೆ ಓಪನ್ ಮಾಡ್ತಾ ಇರ್ತೀವಿ. 6:30 ಟು ಸಂಜೆ ಈವ್ನಿಂಗ್ 6:30ವರೆಗೂ ಇದು 12 ಅವರ್ಸ್ ಲ್ಯಾಬ್ ಇರುತ್ತೆ. ಸಂಡೇಸ್ ಬಂದು ಬೆಳಗ್ಗೆ 6:30ಯಿಂದ ಮಧ್ಯಾಹ್ನ 1:30 ಗಂಟೆ ಲ್ಯಾಬ್ ಓಪನ್ ಇರುತ್ತೆ. ಹಾಗಾಗಿ
ಸರ್, ಪಬ್ಲಿಕ್ ಇದು ರೀಸನಬಲ್ ರೇಟ್ ಇದೆಯಾ ಸರ್?
ಇಲ್ಲಿ ನಾವು ಒಂದು ಹೇಳಬೇಕು ಅಂತಂದರೆ, ಇಲ್ಲಿ ಟೆಸ್ಟ್ ಏನು ನಾವು ಮಾಡ್ತೀವಿ ಇದೆಲ್ಲ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇರುತ್ತೆ. ಹಾಗಾಗಿ ಗುಣಮಟ್ಟ ಚೆನ್ನಾಗಿರುತ್ತೆ. ಅದು ಭಾಳ ಮುಖ್ಯ ಟೆಸ್ಟಲ್ಲಿ. ಈಗ ನಾವು ಒಂದು ರೇಟ್ನ ಇಲ್ಲಿ ಜನಗಳಿಗೆ ಸೌಕರ್ಯ ಆಗೋ ರೀತಿಯಲ್ಲಿ ಕಮ್ಮಿ ಆದಷ್ಟು ಮಾಡಿ ಅವರಿಗೆ ಎಲ್ಲ ರೀತಿ ಅನುಕೂಲ ಆಗೋದು ಮಾತ್ರ ನಾನು ಪ್ರಯತ್ನ ಮಾಡ್ತೀನಿ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಕೆ ನರಸಿಂಹ ಅಂತ.
ಓಕೆ.
ನನ್ನ ಹೆಸರು ರಾಮನ್ ಅಂದ್ಬಿಟ್ಟು.
ಸರ್, ಇವತ್ತು diagnostic ಉದ್ಘಾಟನೆ ಆಗ್ತಾ ಇದೆ, ತಾವೇನು ಹೇಳ್ತೀರಾ ಸರ್?
ನನ್ನ ಹೆಸರು ರಾಮನ್ ಅಂದ್ಬಿಟ್ಟು, ಇಲ್ಲೇ ದ್ವಾರಕಾ ನಗರದಲ್ಲಿ ಇದ್ದೀನಿ. ಈ ಸುತ್ತಮುತ್ತಲು ಯಾವುದೂ laboratory ಇರಲಿಲ್ಲ. ನಮಗೆ ತುಂಬ ತೊಂದರೆ ಆಗ್ತಾಯಿತ್ತು. ಭಾಳ ದೂರ ಹೋಗಿ ಬರೋದು ನಮಗೆ ವಯಸ್ಸಾಗೋಗ್ಬಿಟ್ಟಿದೆ. ಆದರೆ ಇಲ್ಲಿ ಓಪನ್ ಆಗಿರೋದು ತುಂಬ ಸಂತೋಷ ಆಗುತ್ತೆ. ಅದೂ ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಡಾಕ್ಟ್ರು ಇಲ್ಲೇ ಇರ್ತಾರೆ ಅಂತ ಹೇಳಿ ನಮ್ಗೆ ತುಂಬ ಸಂತೋಷ ಆಯಿತು. ನಾವೆಲ್ಲೂ ಹೋಗೋ ಹಾಗಿಲ್ಲ, ಇಲ್ಲೇ ತಗೊಂಡು treatment, we can be healthy in this atmosphere ಅಂತ ಅನಿಸುತ್ತೆ ನನಗೆ. ಇದರಿಂದ ತುಂಬ ಪ್ರಯೋಜನ ಆಗ್ತಾಯಿದೆ ನನಗೆ ಅಲ್ಲ, ನನ್ನಂಥ ವಯಸ್ಸಾದವ್ರಿಗೆ ಎಲ್ಲರಿಗೂ ಇದು ತುಂಬ ಅನುಕೂಲವಾಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಕೆ ನಾಗರಾಜ, ಇಲ್ಲಿ ದ್ವಾರಕಾ ನಗರ. ನಿಜವಾಗ್ಲೂ ಈ ಏರಿಯಾದಲ್ಲಿ ಯಾವುದು BP test guest ಯಾವುದೂ ಇರಲಿಲ್ಲ. ಇಲ್ಲಿ ಎಲ್ಲ ಆಲ್ ಸೀನಿಯರ್ಸ್ ಮೋಸ್ಟ್ ಜನಕ್ಕೆ ಭಾಳ ಅನುಕೂಲ ಆಗ್ತದೆ. ಸ್ವಲ್ಪ ಸರಿಯಾಗಿ ಸ್ವಲ್ಪ ಸ್ವಲ್ಪ ಸ್ಟ್ರಗಲ್ ಮಾಡ್ಕೊಂಡ್ರೆ ನಿಮಗೂ ಅನುಕೂಲ, ನಮಗೂ ಅನುಕೂಲ ಆಗುತ್ತೆ. ಆದಷ್ಟು ಸ್ವಲ್ಪ ಏಜ್ ಆದವರಿಗೆ ಸ್ವಲ್ಪ ಬೆನಿಫಿಟ್ ಕೊಡಬೇಕು, ಸ್ವಲ್ಪ ಡಿಸ್ಕೌಂಟ್ ಕೂಡ ಕೊಡಬೇಕು. ಅದು ಸ್ವಲ್ಪ ಸ್ವಲ್ಪ ದಿವಸ ಇದಾದ್ಬಿಟ್ರೆ ನಿಮಗೆ ಇದು ಚೆನ್ನಾಗಿ ನಡೀತದೆ. ಯಾವುದೇ ಆಗಲಿ ಇಲ್ಲಿ ಸೀನಿಯರ್ ಮೋಸ್ಟಿಗೆ ಭಾಳ ತುಂಬ ದೂರ ಕ್ರಾಸ್ ಮಾಡೋಕೆ ಕಷ್ಟ ಆಗ್ತಿತ್ತು. ಆ ಕಡೆ ಕ್ರಾಸ್ ಮಾಡಿ ಈ ಕಡೆ ಏನಾದರೂ ಇಮಿಡಿಯೇಟ್ ಅಷ್ಟು ಟ್ರಾಫಿಕ್ ಇರೋಲ್ಲ. ಇಮಿಡಿಯೇಟ್ ಬೆಳಗಿನ ಟೈಮು ಇದನ್ನು 9 ಒಳಗೆ ಬಂದು ಬಿಟ್ರೆ ಅಷ್ಟು ಟ್ರಾಫಿಕ್ ಇರೋಲ್ಲ. ಜನರಿಗೆ ಬಂದು ಹೋಗ್ಲಿಕ್ಕೆ ಈಸಿ ಆಗ್ತದೆ. ಸ್ವಲ್ಪ ನಾವು ವಾಕೇಬಲ್ ಡಿಸ್ಟೆನ್ಸು ಸ್ವಲ್ಪ ಏಜ್ ಆದವರಿಗೆ, ಆಮೇಲೆ ಸ್ವಲ್ಪ ಅಟ್ಲೀಸ್ಟ್ ವೀಲ್ ಚೇರ್ ಅವರಿಗೆ ಅನುಕೂಲ ಮಾಡಿಕೊಟ್ಬಿಟ್ರೆ ಇಲ್ಲಿ ಬರಲಿಕ್ಕೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ.
Okay, thank you, thank you.
ನಾವು ಈ ಒಂದು ಏರಿಯಾದಲ್ಲಿ ಒಂದು 25-30 ವರ್ಷದಿಂದ ವಾಸ ಇದ್ದೀವಿ. ಇಲ್ಲಿ ಯಾವುದೇ ಥರವಾದ ಒಂದು ಮೆಡಿಕಲ್ ಟೆಸ್ಟಿಂಗ್ ಆಗಲಿ, ಒಂದು ಡಾಕ್ಟ್ರ್ ಶಾಪ್ ಅನ್ನೋದಾಗಲಿ, ನಾವು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕಾಗಿತ್ತು. ಈಗ ಒಂದು ನಮ್ಮ ಒಂದು ಸರ್ಕಲ್ನಲ್ಲೇ ಈ ಏರಿಯಾದಲ್ಲೇ ಮಾಡ್ತಾ ಇರೋದ್ರಿಂದ ಕೃಷ್ಣ diagnostic centre ಅಂತ ಏನು ಮಾಡ್ತಾ ಇದ್ದಾರೆ, ಅದು ಭಾಳ ಅನುಕೂಲ ಆಗ್ತಾಯಿದೆ ಸಾರ್ವಜನಿಕರಿಗೆ, ದ್ವಾರಕಾ ನಗರದವರಿಗೆ, ಅಕ್ಕಪಕ್ಕ ನಿವಾಸಿಗಳಿಗೆಲ್ಲ ಭಾಳ ಅನುಕೂಲ ಆಗ್ತಾಯಿದೆ. ಒಂದು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಆರ್ ಕೃಷ್ಣಪ್ಪ ಅವರು ಅಂತೇಳಿ ಅವರು ಈ ಒಂದು ಏರಿಯಾದಲ್ಲಿ ಒಂದು 50 ವರ್ಷದಿಂದ ಅವರು ಇಲ್ಲಿ ಜಮೀನ್ದಾರರಾಗಿದ್ದವರು. ಇಲ್ಲೆಲ್ಲರಿಗೂ ಬಡಬಗ್ಗರಿಗೆ ಸೈಟ್ಗಳನ್ನೆಲ್ಲ ಕೊಟ್ಟು ಈ ಮೇಯ್ನ್ ರೋಡಲ್ಲಿ ಜಾಗ ಅವ್ರದ್ದೇ ಉಳಿಸ್ಕೊಂಡು ಮಿಕ್ಕಿದ್ದ ಜಾಗನೆಲ್ಲ ಸೈಟ್ಗಳಾಗಿ ಕೊಟ್ಟು ಇವತ್ತು ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬಡಬಗ್ಗರು, ಮಿಡ್ಲ್ ಕ್ಲಾಸ್ ವರ್ಗದವರು ಅವ್ರ ಹೆಸರು ಹೇಳ್ಕೊಂಡು ದೀಪ ಹಚ್ತಾ ಇದ್ದಾರೆ. ಇವತ್ತಿನ ದಿವಸ ಅವರಿಲ್ಲ ನಮ್ಮ ಮುಂದೆ. ಒಂದು ಒಳ್ಳೊಳ್ಳೆ ಕೆಲಸಗಳಾಗ್ತವೆ. ಅವ್ರ ಮಕ್ಕಳಾದ ಕೆ ರಾಮಚಂದ್ರಪ್ಪ ಅವರು ಹಾಗೂ ನರಸಿಂಹಮೂರ್ತಿಯವರು ಅವರು ಎಲ್ಲ ಸೇರಿ ಒಂದು ದೊಡ್ಡ ಮನಸ್ಸು ಮಾಡಿ ನಮ್ಮ ಏರಿಯಾದಲ್ಲಿ ಒಂದು diagnostic ಸೆಂಟರ್ನ ಓಪನ್ ಮಾಡಿ ಕೊಡ್ತಾ ಇದ್ದಾರೆ. ಬಡಬಗ್ಗರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಜನ, ಒಳ್ಳೆ ಒಂದು ರೀತಿಯ ಜನಕ್ಕೆ ಬಡ ಜನತೆ ಅಂದರೆ ಭಾಳ ಅಪೇಕ್ಷೆ ಪಟ್ಟು ಅವರು ಒಂದು ಸಹಕಾರ, ಒಂದು ಸಹಯೋಗವನ್ನು ನೀಡ್ತಕ್ಕಂಥವ್ರು. ನಾವು ಬಹಳ ವರ್ಷದಿಂದ ಚಿಕ್ಕ ಹುಡುಗರಿಂದ ಅವ್ರನ್ನ ನೋಡ್ತಾ ಬಂದಿರತಕ್ಕಂಥವ್ರು. ಈ ರೀತಿಯಾಗಿ ಪ್ರತಿಯೊಂದು ಯಾವುದೇ ವಿಶೇಷವಾದ ಒಂದು ಟೆಸ್ಟಿಂಗ್ ಆಗಲಿ, ಮೆಡಿಕಲ್ ಲ್ಯಾಬ್ ಟೆಸ್ಟಿಂಗು, ಎಲ್ಲ ರೀತಿಯ ರಕ್ತ ಟೆಸ್ಟ್ ಮಾಡ್ತಕ್ಕಂಥದ್ದು ಎಲ್ಲ ಅವಕಾಶಗಳು ನಿಮಗೆ ಸಿಗುತ್ತೆ. ಇದನ್ನು ಸಾರ್ವಜನಿಕರು ಉಪಯೋಗಿಸ್ಕೋಬೇಕಾಗಿ ನನ್ನ ಕಳಕಳಿಯ ವಿನಂತಿ. ನನ್ನ ಹೆಸರು ದೇವರಾಜ್ ಅಂತೇಳಿ.
ರವಿಕುಮಾರ್ ಅಂತ. ನಾವು ತುಂಬ 40 ವರ್ಷದಿಂದ ಇಲ್ಲೇ ಇದ್ದೀವಿ, ಮಂಡ್ಯದ ಕಡೆಯವರು. ಕೃಷ್ಣಪ್ಪ ಅವ್ರು ನಮಗೆಲ್ಲ ನಮ್ಮ ಸುಮಾರು ಒಂದು 200 ಜನಗಳಿಗೆ ಮನೆ ಕೊಟ್ಟು, ಸೈಟ್ ಕೊಟ್ಟು ಇಲ್ಲಿ ತುಂಬ ಒಳ್ಳೆ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ಅವ್ರ ಮಕ್ಕಳು ಕೂಡ ಒಳ್ಳೆಯವರು, ಎಲ್ಲರಿಗೂ ಸ್ಪಂದಿಸ್ತಾರೆ, ತುಂಬ ಕೋಪ್ರೇಟ್ ಮಾಡ್ತಾರೆ. ನಮ್ಮ ಅವರ ಬಾಂಧವ್ಯ ಹೆಂಗೆ ಅಂದರೆ ಸರ್, ಇಲ್ಲಿ ಯಾರಕ್ಕೆ ಹೊಸಕೆರಳಿಯಿಂದನೂ ಕೃಷ್ಣಪ್ಪರು ಲೇಔಟು ಅಂದರೆ ಫೇಮಸ್ಸು. ಅವರೊಂದು diagnostic ಇದು ಟೆಸ್ಟ್ ಮಾಡೋದನ್ನ ಒಂದು ಇದನ್ನು ಓಪನ್ ಮಾಡಿದ್ದಾರೆ ಹಾಸ್ಪಿಟ್ಲನ್ನ. ಎಲ್ಲ ಜನಗಳು ದಯವಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಪಾರ್ಕಿಂಗ್ ಜಾಗ ಇದೆ, ಎಲ್ಲ ಇಲ್ಲಿ ಮಾಡೋ ಕೆಲಸ ಮಾಡೋರೆಲ್ಲ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ. ದಯವಿಟ್ಟು ಎಲ್ಲ ಬಂದು ನೀವು ತಮ್ಮ ಯಾವುದು ಟೆಸ್ಟ್ ಇದ್ರೂ ತುಂಬ ಕಡಿಮೆ ರೇಟಲ್ಲಿ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ ಸರ್. ನಮ್ಮವರು ಸ್ಥಳೀಯರು ಬಂದು ಮಾಡಿಸಿ ಸರ್. ಅಲ್ಲಿ ಇಲ್ಲಿ ಹೋಗೋ ಬದಲು ಇಲ್ಲಿ ಗಿರಿನಗರಕ್ಕೆ, ಹೊಸಕೆರಳ್ಳಿಯವ್ರಿಗೆ ಕತ್ರಗುಪ್ಪೆಯಿಂದನೂ ಬರ್ಬೋದು ಸರ್, ಹತ್ರ ಆಗುತ್ತೆ. ದಯವಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ, ಒಳ್ಳೆ ಸೌಕರ್ಯ ಮಾಡಿಕೊಡ್ತಾರೆ ಅಂತ ನನ್ನ ಈ ಮುಖಾಂತರ ಕೇಳ್ಕೊತೀನಿ ಸರ್.